ಬೇರೆ ಏನು ಮಾಡಿದ್ರೂ ಸಿಗದೇ ಇರ್ತಕ್ಕಂತಹ ಆ ಮೋಕ್ಷ ಸಾಧನೆ ಮಾಡಿ ಸಿಗಬೇಕು. ಸಾಧನೆ ಮಾಡಿ ಶಾಸ್ತ್ರವನ್ನು ಓದಿ ಸಾಧನೆ ಮಾಡಿ ಆ ವಿಷಯವನ್ನು ಅರಿತುಕೊಂಡು ನನಗೆ ಮಾಡೋಕ್ಕಾಗಲ್ಲ ಅಂದಿದ್ದ ಪಕ್ಷದಲ್ಲಿ ಗೀತೆ ಒಂದು ಒಂದು ಉಪಾಯವನ್ನು ತೋರಿಸ್ಕೊಡ್ತಾ ಇದೆ ನಮಗೆ. ಅದೇನು ಅಂತಂದ್ರೆ ಆಚಾರ್ಯೋಪಾಸನಂ. ಭಗವತ್ಪಾದಾಚಾರ್ಯರು ಅಲ್ಲಿ ಆಚಾರ್ಯ ಉಪಾಸನೆ ಬರ್ಬೆ ಬರಿಬೇಕಾದ್ರೆ ಹೇಳ್ತಾರೆ, ಆಚಾರ್ಯೋಪಾಸನಂ ಮುಕ್ತಿ ಸಾಧನೆ ಹೇತು. ಮುಕ್ತಿಗೆ ಮುಕ್ತಿ ಸಾಧನೆಗೆ ಯಾವುದು ಹೇತು ಕಾರಣ ಅಂತ ಕೇಳಿದ್ರೆ ಆಚಾರ್ಯೋಪಾಸನೆ. ಈ ಆಚಾರ್ಯೋಪಾಸನೆ ಹೇಗಿರಬೇಕು ಅಂತ ಸುಮಾರು ಭಾಷ್ಯಗಳಿದೆ. ಭಗವತ್ಪಾದಾಚಾರ್ಯರ ಭಾಷ್ಯ ಇದೆ, ಮಧುಸೂದನ ಸರಸ್ವತಿ ಸ್ವಾಮಿಪಾದರ ಭಾಷ್ಯ ಇದೆ. ಆದರೆ ಜ್ಞಾನೇಶ್ವರರ ಜ್ಞಾನೇಶ್ವರಿಯಲ್ಲಿ ಈ ಆಚಾರ್ಯೋಪಾಸನೆ ಹೇಗೆ ಮಾಡಬೇಕು ಅಂತ ಹೇಳ್ತಾರೆ. ಆ ಆಚಾರ್ಯೋಪಾಸನೆ ಹೇಗಿರಬೇಕು? ಯಾವಾಗಲೂ ಆ ಗುರುಮೂರ್ತಿಯನ್ನ ಧ್ಯಾನ ಮಾಡ್ತಾ ಇರಬೇಕು. ಯಾವಾಗ ಯಾವಾಗ ಮನಸ್ಸು ವಿಚಲಿತವಾಗತ್ತೋ ಆವಾಗ ಆವಾಗ ಆ ಗುರುವಿನ ಮೂರ್ತಿಯನ್ನ ಧ್ಯಾನ ಮಾಡ್ತಾ ಇರಬೇಕು. ಇದು ಆಂತರಿಕವಾಗಿ. ಹ್ಮ್ ಬಾಹ್ಯವಾಗಿ ಒಬ್ಬ ಶಿಷ್ಯನಿಗೆ ಯಾವಾಗಲೂ ಏನಾಗುತ್ತೆ, ಎಲ್ಲರೂ ಗುರುಗಳ ಲಕ್ಷಣವನ್ನೇ ಹೇಳಿ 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 ನಾವು ಎಲ್ಲರೂ ಗುರುವಿನ ಗುರುವನ್ನ ಒಬ್ಬರನ್ನ ನೋಡಿದ್ರೆ ಅವ್ರು ಗುರುಗಳ ಅಲ್ವಾ ಗುರುಗಳ ಅಲ್ವಾ ಅಂತ ಈ ಪ್ಯಾರಾಮೀಟರ್ ಇಟ್ಕೊಂಡು ನೋಡ್ತೀವಿ. ನಾವು ಶಿಷ್ಯರ ಅಲ್ವಾ ಅಂತ ಪ್ರಥಮವಾಗಿ ನೋಡಬೇಕು. ನೀವು ಶಿಷ್ಯರಾಗಿದ್ರೆ ಗುರುಗಳು ನಿಮ್ಮ ಎದುರುಗಡೆ ಬರ್ತಾರೆ. ಆ ಶಿಷ್ಯತ್ವ ಹೇಗಿರಬೇಕು ಅಂತ ಜ್ಞಾನೇಶ್ವರಿಯಲ್ಲಿ ಹೇಳ್ತಾರೆ. ಆ ಶಿಷ್ಯನಿಗೆ ಒಂದು ಗುರುವಿನ ನೋಡಿದಾಗ ಹೇಗಿರಬೇಕು ಅಂತಂದ್ರೆ ಅದ್ರಲ್ಲಿ ಹೇಳ್ತಾರೆ, ನಮ್ಮ ಗುರುಗಳು ನಡ್ಕೊಂಡು ಹೋಗ್ಬೇಕಾದ್ರೆ ಆ ಆ ಗುರುಗಳ ಪಾದುಕೆ ಇದೆಯಲ್ಲ, ಆ ಪಾದುಕೆ ನಾನಾಗಿರ್ಬೇಕು. ಗುರುಗಳು ನಡ್ಕೊಂಡು ಹೋಗ್ತಾರಲ್ಲ, ಗುರುಗಳು ನಡ್ಕೊಂಡು ಹೋದ್ರೆ ಛತ್ರವನ್ನ ಹಿಡಿತಾರಲ್ಲ ಒಬ್ರು, ಆ ಛತ್ರವನ್ನ ಹಿ ಆ ಛತ್ರವೂ ನಾನಾಗಿರ್ಬೇಕು, ಆ ಛತ್ರವನ್ನ ಹಿಡಿಯೋನು ನಾನಾಗಿರ್ಬೇಕು. ಗುರುಗಳಿಗೆ ಚಾಮರವನ್ನ ಬೀಸ್ತಾರಲ್ಲ, ವಿಶೇಷ ಸಂದರ್ಭಗಳಲ್ಲಿ ಗುರುವಿಗೆ ಚಾಮರವನ್ನ ಬೀಸ್ತಾರಲ್ಲ, ಆ ಚಾಮರ ಬೀಸವನು ನಾನಾಗಿರ್ಬೇಕು, ಆ ಚಾಮರವು ನಾನಾಗಿರ್ಬೇಕು. ಗುರುಗಳು ಏನನ್ನೋ ನೋಡಿ ಸಂತೋಷ ಪಡ್ತಾರಲ್ಲ, ಒಬ್ಬನ್ನ ನೋಡಿ ಗುರುಗಳು ನೋಡಿ ಸಂತೋಷ ಪಡ್ತಾರಲ್ಲ, ಆ ಗುರುಗಳು ಸಂತೋಷ ಪಡ್ತಕ್ಕಂತಹ ಅಷ್ಟೂ ವಿಷಯಗಳು ನಾನಾಗಿರ್ಬೇಕು. ಇದೆಲ್ಲ ಶರೀರತಃ. ಇನ್ನ ಸೂಕ್ಷ್ಮವಾಗಿ ಹೋದ್ರೆ ಯಾವ ಗಾಳಿ ಯಾವ ಗಾಳಿ ಗುರುಗಳ ಗುರುವಿನ ಗುರುಗಳನ್ನ ಮುಟ್ಟಿ ಆ ದಿಕ್ಕಿನಿಂದ ಬರ್ತಾ ಇದೆಯೋ ಆ ಗಾಳಿ ನನ್ನನ್ನ ಮುಟ್ಟಿ ನನಗೆ ಆ ಸಹ ಸ್ವರಾಜ್ಯವನ್ನು ನನಗೆ ಕೊಡಲಿ.
ಯಾವ ದಿಕ್ಕಿಗೆ ಗುರುಗಳು ಕೂತಿರ್ತಾರೋ ಆ ದಿಕ್ಕಿಗೆ ಯಾವಾಗಲೂ ನನ್ನ ಮನಸ್ಸು ನಮಸ್ಕಾರವನ್ನ ಮಾಡ್ತಾ ಇರಲಿ. ಇದೆಲ್ಲ ಶರೀರತಃ, ಶರೀರ ಇರಬೇಕಾದ್ರೆ ಇವನ್ನೆಲ್ಲ ಒಂದು ಕಲ್ಪನೆಯನ್ನ ಮಾಡ್ಕೋಬೇಕು. ಜ್ಞಾನೇಶ್ವರರು ಒಂದು ಸೋಪಾನ ಮುಂದೆ ಹೋಗಿ ಹೇಳ್ತಾರೆ, ಶರೀರ ಬಿದ್ದ ಮೇಲೆ ಶರೀರ ಬಿದ್ದ ಮೇಲೆ ಇವನಿಗೆ ಶಿಷ್ಯತ್ವ ಹೋಗುತ್ತಾ ಅಂತಂದ್ರೆ ಆ ಬಂಧ ಯಾವತ್ತೂ ಹೋಗೋದೇ ಇಲ್ಲ. ಇವನು ಶರೀರ ಬಿಟ್ಟ ಮೇಲೆ ಇವನು ಹೆಂಗಿರ್ತಾನೆ ಅಂತಂದ್ರೆ, ಈ ಪಾಂಚಭೌತಿಕವಾಗಿದೆಯಲ್ಲ ಈ ಶರೀರ, ಪೃಥ್ವಿ ಅಂಶದೊಂದಿಗೆ ಕೂಡಿರ್ತಕ್ಕಂತಹ ಈ ಶರೀರ ನಮ್ಮ ಗುರುಗಳು ನಡ್ಕೊಂಡು ಹೋಗ್ತಕ್ಕಂತಹ ಪಾದೆಯಲ್ಲಿ ಮಣ್ಣಾಗ್ಲಿ. ಈ ಗಾಳಿ ಇದೆಯಲ್ಲ, ಗಾಳಿ ಇದೆಯಲ್ಲ, ನಮ್ಮ ಗುರುಗಳು ಯಾವ ಗಾಳಿಯನ್ನ ಉಸಿರಾಡ್ತಾ ಇದ್ದಾರೋ ಆ ಗಾಳಿ ನಾನಾಗಿರಲಿ. ನನ್ನ ಶರೀರ ಬಿದ್ದ ಮೇಲೆ ಈ ಪಾಂಚಭೌತಿಕವಾಗಿರ್ತಕ್ಕಂತಹ ಶರೀರದಲ್ಲಿ ಒಂದು ಅಂಶ ಗಾಳಿ ಏನಿದೆಯೋ ಆ ಗಾಳಿ ನಮ್ಮ ಗುರುಗಳು ಉಸಿರಾಡ್ತಕ್ಕಂತಹ ಗಾಳಿಯಾಗಿರಲಿ. ಆಕಾಶ, ನಮ್ಮ ಗುರುಗಳು ಯಾವ ಕೋಣೆಯಲ್ಲಿ ಕೂತು ತಮ್ಮ ಆಹ್ನಿಕವನ್ನ ಅನುಷ್ಠಾನಾದಿಗಳನ್ನ ಮಾಡ್ತಾರೋ ಆ ಕೋಣೆಯ ಆಕಾಶ ನಾನಾಗಿರ್ಲಿ. ಹೀಗೆ ಈ ಶಿಷ್ಯನಿಗೆ ಸದಾ ಸರ್ವದಾ ಆ ಗುರುಗಳ ಧ್ಯಾನ. ಈಗ ನಿಮಗೆ ಪ್ರಾಯ ತಿಳಿದಿರುತ್ತೆ ಯಾಕೆ ಭಗವತ್ಪಾದಾಚಾರ್ಯರು ಆಚಾರ್ಯೋಪಾಸನಂ ಮುಕ್ತಿ ಸಾಧನೆ ಹೇತು.